ನಮಸ್ಕಾರ ಫ್ರೆಂಡ್ಸ್, ಕೃಷ್ಣ ಶೃಂಗಾರ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬ್ಯಾಕ್ ಪಾರ್ಟ್ ಮತ್ತು ಸ್ಲೀವನ್ನು ಹೇಗೆ ಕಟ್ ಮಾಡಿ ಸ್ಟಿಚ್ ಮಾಡೋದು ಅನ್ನೋದನ್ನು ನೋಡುವ. ಲೆಂತ್ 13.5 ಪ್ಲಸ್ 1 ಇಂಚು, ಭುಜ 5.25, ಆರ್ಮ್ ಹೋಲು 5.25, ಬಾಕ್ಸ್ ಹಾಕ್ಕೊಳ್ಬೇಕು. ಆಮೇಲೆ ಸುತ್ತಳತೆ 8 ಇಂಚು, ಶೋಲ್ಡರ್ ಅಗಲ 2.25, ನೆಕ್ ವಿಡ್ತ್ 2.5, ನೆಕ್ ಡೀಪ್ 10 ಇಂಚು, ನೆಕ್ ಶೇಪ್ ಹಾಕೋಬೇಕು. ಕಂಕುಳ ಶೇಪ್ ಹಾಕ್ಕೊಳ್ಳಿ. ನೆಕ್ಸ್ಟ್ ಸೊಂಟ 26 ಇದೆ. ಕಾಲು ಭಾಗದಲ್ಲಿ 6.5 ಇಂಚು, 1 ಇಂಚ್ ಟಕ್ಸಿಗೆ, 1.5 ಇಂಚ್ ಎಕ್ಸ್ಟ್ರಾ. ಇಲ್ಲೊಂದು ಹಾಫ್ ಇಂಚ್ ಮೇಲೆ ತಗೊಳ್ಳಿ. ಟಕ್ಸಿಗೆ 4 ಇಂಚು, ಲೆಂತ್ 3.5 ಇಂಚು. ಮಾರ್ಕ್ ಹಾಕ್ಕೊಂಡು ಕಟ್ ಮಾಡಿ. ಆಮೇಲೆ ಇಲ್ಲಿ 1/4 ಇಂಚು ಡೌನ್ ತಗೊಳ್ಳಿ. ಈಗ ಕಟ್ ಮಾಡೋಣ. ಟಕ್ಸಿಗೆ ಕಚ್ ಹಾಕೊಳ್ಳಿ. ಇಲ್ಲಿ ಕಚ್ ಹಾಕೊಳ್ಳಿ, ಇಲ್ಲಿನೂ ಕಚ್ ಹಾಕೊಳ್ಳಿ. 10.5 ಇಂಚ್ ಇಟ್ಕೊಳ್ತಿದ್ದೇನೆ. ರೆಡಿ 10 ಬರ್ತದೆ. 3.5ಗೆ ಡೌನು, 6.25ಗೆ ಅಗಲ.
ನೇರ ಕ್ರಾಸ್ ಗೆಳೆ ಎಳೀರಿ. ಇಲ್ಲಿಂದ 3.5, ಅರ್ಧ ಇಂಚು ಕೆಳಗೆ ಕೈ ಶೇಪ್ ತೆಗಿಲಿಕ್ಕೆ ನಾವು ಈ ಥರ ಮಾರ್ಕ್ ಮಾಡಿದರೆ ಈಸಿಯಾಗಿ ಕೈ ಶೇಪ್ ತೆಗಿಬೋದು. ಇಲ್ಲಿ 4.75 ಸ್ಲೀವ್ ರೌಂಡ್, 1.5 ಇಂಚ್ ಎಕ್ಸ್ಟ್ರಾ, ಇಲ್ಲಿ ಕೂಡ 1.5 ಇಂಚ್ ಎಕ್ಸ್ಟ್ರಾ. ಇದು ನೇರ ಸೇರಿಸಿ ಕಟ್ ಮಾಡಿ. ಒಮ್ಮೆ ನೋಡ್ಕೊಳ್ಳಿ ಕಂಕುಳು ಎಷ್ಟಿದೆ ಅಂತೇಳಿ, ಕರೆಕ್ಟ್ ಇದೆ. ಕಟ್ ಮಾಡ್ತಾನೆ ಇಲ್ಲಿ ಕಚ್ಚ ಹಾಕ್ಕೊಳ್ಳಿ, ಈಸಿ ಆಗ್ತದೆ. ಇಲ್ಲಿ ಕಚ್ಚ ಹಾಕೊಳ್ಳಿ. ಫಸ್ಟ್ ಕೈನ ಹೊರ ಶೇಪನ್ನು ಕಟ್ ಮಾಡಿ, ಆಮೇಲೆ ಒಳ ಶೇಪ್ ಕಟ್ ಮಾಡಿ. ನೋಡಿ, ಕೈ ರೆಡಿ ಆಯಿತು. ಈಗ ಲೈನಿಂಗ್ ಮತ್ತು ಪೀಸ್ ಇಟ್ಟು ಕಟ್ ಮಾಡುವ. ಸ್ವಲ್ಪ ಗ್ಯಾಪ್ ಬಿಟ್ಟು ಕಟ್ ಮಾಡಿ, ಆಮೇಲೆ ಅಟ್ಯಾಚ್ ಮಾಡುವಾಗ ಕಷ್ಟ ಆಗ್ತದೆ. 5 ಕಾಲಿಗೊಂದು ಮಾರ್ಕ್ ಮಾಡಿಕೊಂಡು ಮತ್ತೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಕಟ್ ಮಾಡ್ಕೊಳ್ಳಿ. ಇಲ್ಲಿನೂ ಇಷ್ಟು ಎಕ್ಸ್ಟ್ರಾ ಇಟ್ಕೊಂಡು ಕಟ್ ಮಾಡಿ.
ಇದರ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳಿ. ಆಮೇಲೆ ಇದನ್ನು ಇದಕ್ಕೆ ಅಟ್ಯಾಚ್ ಮಾಡಿ. ನೆಕ್ಸ್ಟ್ ಇಲ್ಲೊಂದು ಸ್ಟಿಚ್ ಹಾಕಿ. ಇದಾಯಿತು. ಈಗ ಫುಲ್ ಲೈನಿಂಗ್ ಅಟ್ಯಾಚ್ ಮಾಡ್ಕೊಳ್ಳಿ. ಈ ಥರ ಮಾಡಿದರೆ ಪಟ್ಟಿ ಕೊಟ್ಟ ಹಾಗೆ ಸ್ಟಿಫ್ ಆಗಿ ನಿಲ್ತದೆ. ಎಲ್ಲ ನೀಟಾಗಿದೆ ನೋಡಿಕೊಂಡು ಎಕ್ಸ್ಟ್ರಾ ಇದ್ದದನ್ನೆಲ್ಲ ಕಟ್ ಮಾಡ್ಕೊಳ್ಳಿ. ಈಗ ಟಕ್ಸ್ ಹಾಕ್ಕೊಳ್ಳಿ. ಇಲ್ಲಿ ಮಾರ್ಕ್ ಹಾಕ್ಕೊಂಡಿರ್ತೇವಲ್ಲ, ಈ ಕಡೆಗೂ ಮಾರ್ಕ್ ಹಾಕ್ಕೊಳ್ಳಿ. ಆಮೇಲೆ ಅರ್ಧ ಇಂಚು ಗ್ಯಾಪಲ್ಲಿ ಒಂದು ಟಕ್ಸ್ ಹಾಕ್ಕೊಳ್ಳಿ. ಈ ಕಡೆನೂ ಟಕ್ಸ್ ಹಾಕ್ಕೊಳ್ಳಿ. ಬ್ಯಾಕ್ ರೆಡಿ ಆಯಿತು. ಈಗ ಕೈ ರೆಡಿ ಮಾಡ್ಕೊಳ್ಳುವ. ಕೈ ಪೂರ ಉಲ್ಟಾನು ಮಾಡ್ಕೊಳ್ಬೋದು, ಇಲ್ಲಾಂದರೆ ಬ್ಯಾಕ್ ರೆಡಿ ಮಾಡಿದಾಗೂ ಮಾಡ್ಕೊಳ್ಬೋದು.
ಇಲ್ಲಿ ನೋಡಿ, ಇಲ್ಲಿ ಬ್ಯಾಕ್ ಎಂಡ್ ಆಗಿದೆ. ಈಗ ನೆಕ್ಸ್ಟ್ ಕೈ ಸ್ಟಿಚ್ ಮಾಡುವಾಗ ಇದು ಕೂಡ ಬ್ಯಾಕ್ ಶೇಪ್ ಇದ್ದೇ ಇಲ್ಲಿ ಬಂದಿರಬೇಕು, ಇಲ್ಲಾಂದರೆ ಕೈ ಒಂದೇ ರೀತಿಯಾಗಿ ಬಿಡ್ತದೆ. ಇಲ್ಲೊಂದು ಸ್ವಲ್ಪ ಕಟ್ ಮಾಡ್ಕೊಳ್ಳಿ, ಫೋಲ್ಡ್ ಮಾಡ್ಕೊಂಡು ಸ್ಟಿಚ್ ಮಾಡಿ. ಇನ್ನೊಂದು ಕೈ ಕೂಡ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿ. ಇಲ್ಲಿ ಮೇಲ್ಗಡೆ ಒಂದು ಸ್ಟಿಚ್ ಹಾಕೊಳ್ಳಿ. ಬ್ಯಾಕ್ ಹೇಗೆ ರೆಡಿ ಮಾಡಿದ್ವಿ ಸೇಮ್ ಹಾಗೆ ಕೈಯನ್ನು ರೆಡಿ ಮಾಡ್ಕೊಳ್ಳಿ ಅಷ್ಟೆ. ಒಮ್ಮೆ ಬೇಕಾದರೆ ಈ ಥರ ಮಾಡ್ಕೊಳ್ಬೋದು, ನೀಟಾಗ್ತದೆ. ಎರಡೂ ಕೈ ಒಟ್ಟೊಟ್ಟಿಗೆ ಹೊಲ್ಕೊಳ್ಳಿ, ಆಗ ಕನ್ಫ್ಯೂಷನ್ ಆಗಲ್ಲ. ಹೀಗೆ ಮೇಲ್ಗಡೆಯಿಂದ ಸ್ಟಿಚ್ ಹಾಕಿ. ಇಲ್ಲಿ ಮೇಲ್ಗಡೆ ಸ್ಟಿಚ್ ಹಾಕ್ಕೊಳ್ಳಿ. ಇಲ್ಲಿ ಎರಡು ಕೈಗೂ ಸ್ಟಿಚ್ ಹಾಕೊಂಡ್ಬಿಡಿ. ಫುಲ್ ರೀಸ್ಟಿಚ್ ಮಾಡಿಬಿಡಿ, ಅಟ್ಯಾಚ್ ಮಾಡಿ. ಎರಡು ಕೈಯನ್ನು ಅಟ್ಯಾಚ್ ಮಾಡಿ. ಇಲ್ಲಿ ನೋಡಿ, ಫ್ರಂಟ್ ಶೇಪಿಗೆ ಫ್ರಂಟ್ ಶೇಪೇ ಎದುರು ಬರಬೇಕು, ಆ ಥರ ನೋಡಿಕೊಂಡು ಸ್ಟಿಚ್ ಮಾಡಿ. ಎಕ್ಸ್ಟ್ರಾ ಎಲ್ಲ ಕಟ್ ಮಾಡ್ಕೊಳ್ಳಿ.
ಈಗ ಫ್ರಿಲ್ ಕೊಡುವ ನಾವು. ಇದು ಇಷ್ಟು 1.5 ಇಂಚಿದೆ. 1.5 ಇಂಚ ಪೀಸನ್ನು ಡಬಲ್ ಮಾಡಿ ಈ ಥರ ಸ್ಟಿಚ್ ಹಾಕೊಂಡು ಬಿಡಿ ಒಂದು ಫಸ್ಟ್. ಇಲ್ಲಾಂದರೆ ಐರನ್ ಕೂಡ ಮಾಡ್ಕೊಳ್ಬೋದು. ಈಗ ಫ್ರಿಲ್ ಕೊಡ್ತಾ ಬರುವ. ಈ ಥರ ಟೂಲ್ ಇರ್ತದಲ್ಲ, ಅದರಲ್ಲಿ ಹೀಗೆ ಸಣ್ಣ ಸಣ್ಣ ಫ್ರಿಲ್ ಕೊಡ್ತಾ ಬನ್ನಿ ಅದರಲ್ಲಿ. ಈಗ ಫ್ರಿಲ್ ರೆಡಿ ಆಯಿತು. ಈಗ ಸ್ಲೀವ್ಗೆ ಅಟ್ಯಾಚ್ ಮಾಡುವ. ಎರಡು ಕೈಗೂ ಫ್ರಿಲ್ ಅಟ್ಯಾಚ್ ಮಾಡಿ. ಹಾಗೆ ಇದರ ಮೇಲೆ ಡಬಲ್ ಸ್ಟಿಚ್ ಹಾಕಿಬಿಡಿ. ಈಗ ಸ್ಲೀವ್ ರೆಡಿ ಆಯಿತು. ಧನ್ಯವಾದಗಳು ಫ್ರೆಂಡ್ಸ್. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.